ನಾನು ನಮ್ಮ ಮನೆಯವರು ಎಲ್ಲಿ ಹೋಗ್ತಿದ್ದೀರಾ ಅಂತ ನೋಡ್ತಿದ್ದೀರಾ? ನಾನು ನಮ್ಮ ಮನೆಯವರಿಬ್ಬರು ಕೂಡ ಇವತ್ತೊಂದು ಇಂಪಾರ್ಟೆಂಟ್ ಫಂಕ್ಷನ್ ಇದೆ, ಹೋಗ್ತಿದ್ದೀವಿ. ಇದೇನೆಂದರೆ ಇದು ಕಾಡುಗೊತ್ನಳ್ಳಿ ಅಂತ, ನಮ್ಮ ಅಜ್ಜಿ ಊರ ಹತ್ರ. ಇವತ್ತು ಏನು ಫಂಕ್ಷನ್ ಅಂದರೆ ನಮ್ಮ ತಮ್ಮನ ಬೀಗರೂಟ. ನಮ್ಮ ಚಿಕ್ಕಮ್ಮ, ನಮ್ಮ aunty. Hi friends, welcome back YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಂದರೆ ನನ್ನ ತಮ್ಮನ ಬೀಗರೂಟ. ಬನ್ನಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇವತ್ತು ಇವನು ನಮ್ಮ ಮಾವನ ಮಗ, ಅವ್ರು ನಮ್ಮಮ್ಮ. ನೋಡಿ, ಬೀಗರೂಟಕ್ಕೆ ನಾನು ನಮ್ಮ ಮನೆಯವರಿಬ್ಬರು ಬಂದ್ವಿ. ಇದು ಪ್ಲೇಸ್ ಬಂದು ನಮ್ಮ ಅಜ್ಜಿ ಊರ ಹತ್ರ, ಮಂಡ್ಯ ಡಿಸ್ಟಿಕ್ ಕಾಡುಗೊತ್ನಳ್ಳಿ ಅಂತ. ಇದು ಚೌಟ್ರಿ. ನಾವು ಚೌಟ್ರಿಗೆ ಬೇಗನೆ ಬಂದಿದ್ವಿ. ಅಡುಗೆ ಎಲ್ಲ 11 ಗಂಟೆಗೆಲ್ಲ ಅಡುಗೆ ಆಗಿತ್ತು. ಸೊ 1000 ಜನಕ್ಕೆ ಅಂತ ಅಡುಗೆ ಮಾಡಿದರು. ಮನೆಗೆ ಹೋಗಿರಲಿಲ್ಲ, ಚೌಟ್ರಿಗೆ ಹೊರ್ಗಡೆ ಮಾಡಿಸಿದ್ದು. ಯಾಕಂದರೆ ನಮ್ಮ ತಮ್ಮ ಬಂದು ಬೆಂಗಳೂರಲ್ಲಿರೋದು. ಸೊ ಮನೆ ಹತ್ರ ಬೇಡ ಅಂದ್ಬಿಟ್ಟು ಒಂದು ಚೌಟ್ರಿ ಮಾಡ್ಕೊಂಡಿದ್ರು. ಇದು ಚೌಟ್ರಿ ನೋಡಿ, ಬನ್ನಿ. ಚೌಟ್ರಿಲಿ ಅಡುಗೆ ರೆಡಿ ಆಗಿದೆ, ಮಾಡ್ತಿದ್ದಾರೆ ಭಟ್ರುಗಳು, ತೋರಿಸ್ತೀನಿ ಬನ್ನಿ. ನೋಡಿ, ನಾನ್ ವೆಜ್ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಈ ಕಡೆ ಮುದ್ದೆ ತೋಡ್ತಿದ್ದಾರೆ, ಕಟ್ತಿದ್ದಾರೆ, ಕಬಾಬ್ ಬೇಯಿಸ್ತಿದ್ದಾರೆ. ನೋಡಿ, ನೀಟಾಗೆಲ್ಲ ಮಾಡ್ತಿದ್ದಾರೆ. ಏನಂದರೆ ಭಟ್ರುಗಳು ಬಂದು ಬೆಂಗಳೂರವರು. ಸೊ ಬೆಂಗಳೂರಿಂದ ಕರೆಸಿ ಅಡುಗೆ ಮಾಡಿಸಿದ್ದು ನಾವು. ಸೊ ಇದು ಚೌಟ್ರಿ, ಬನ್ನಿ ಚೌಟ್ರಿ ಹಾಲ್ ಇದು, ಕೆಳಗಡೆ ಡೈನಿಂಗ್ ಹಾಲು. ನೋಡಿ, ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೋತಿದ್ದಾರೆ ಊಟ ಕೊಡೋಕ್ಕೆ. ಆಲ್ಮೋಸ್ಟು ಇವರೇ ಅಡುಗೆ ಭಟ್ರುಗಳನ್ನ ಕರ್ಸ್ಕೊಬಂದಿರೋದು, ನಿಂಗರಾಜು ಅಣ್ಣ ಅಂತ. ನೋಡಿ, ಇದು ಹಾಲು, ದೊಡ್ಡ ಹಾಲು. ಮೇಲ್ಗಡೆನೂ ಅಷ್ಟೇ ಒಂದು ಮದುವೆ ಮಾಡ್ಬೋದು, ಅಷ್ಟು ದೊಡ್ಡ ಚೌಟ್ರಿ ಇದು. ಸೊ ನಾವು ಈ ಚೌಟ್ರಿನೇ ಮಾಡ್ಕೊಂಡಿದ್ದು ನಮ್ಮಮ್ಮ. ನೋಡಿ, ನಮ್ಮಮ್ಮ ಅಲ್ಲೇ ಇದ್ದಾರೆ. ಹುಡುಗ ಹುಡುಗಿ, ಇವ್ರು ನಮ್ಮ ಚಿಕ್ಕಪ್ಪ. ನಮ್ಮ ದೊಡ್ಡ ಫ್ಯಾಮಿಲಿ ನಮ್ಮದು. ಸೊ ಆದಷ್ಟು ಯಾರು ಸಿಗ್ತಾರೆ ಅವ್ರು ತೋರಿಸ್ತೀನಿ. ಹುಡುಗ ಹುಡುಗಿ ಇಬ್ಬರು ರೆಡಿಯಾಗಿ welcome ಮಾಡೋಕ್ಕೆ ನಿಂತಿದ್ದಾರೆ. ನಾನು ರೇಗಿಸ್ತಿದ್ದೀನಿ, ಏನು ಸೊಸೆ ಮಗನ್ನ welcome ಮಾಡ್ಸೋಕೆ ನಿಲ್ಲಿಸ್ಬಿಟ್ಟಿದ್ದೀರಾ ಅಂತ. ಸೊ ಇವ್ರು ನಮ್ಮ ಬ್ರದರ್ ಅವರ ಫ್ರೆಂಡ್ಸು. ಸೊ ಇವ್ರದ್ದೇ ಹ್ಯಾಂಡ್ ಓವರಲ್ಲಿ ಬೀಗರೂಟ ನಡೀತು. ತುಂಬ ಚೆನ್ನಾಗಿ ಮಾಡಿದ್ರು. ನಮ್ಮ ಚಿಕ್ಕಮ್ಮ ಇವರು, ಹುಡುಗನ ತಾಯಿ ಇವರು. ಇವರು ನಮ್ಮ ಚಿಕ್ಕಮ್ಮ ಇನ್ನೊಬ್ಬರು, ನಮ್ಮಮ್ಮನ ತಂಗಿ. ಅವರು ನಮ್ಮಮ್ಮನ ತಂಗಿನೇ, ಇವರು ನಮ್ಮಮ್ಮನ ತಂಗಿನೇ. ಅವರು ಎರಡನೇವರು, ಇವರು ಮೂರನೇವರು. ಇನ್ನೂ ಇಬ್ಬರಿದ್ದಾರೆ, ತೋರಿಸ್ತೀನಿ. ಇವರು ಅವರು ಓರ್ಗಿತಿ. ನಮ್ಮ ಚಿಕ್ಕಮ್ಮ ಬಂದವ್ರಿಗೆಲ್ಲ ಜ್ಯೂಸ್ ಕೊಡ್ತಾಯಿದ್ರು. ನಾನು ಬಂದಿದ್ನಲ್ಲ, ಜ್ಯೂಸ್ ರೆಡಿ ಮಾಡಿಕೊಡ್ತಾಯಿದ್ದೆ. ನಮ್ಮ ಚಿಕ್ಕಮ್ಮ ಕೆಳಗಡೆ ಕೂತಿರೋರಿಗೆಲ್ಲ ಅಲ್ಲಿ ನೋಡಿ, ನಮ್ಮ ಮನೆಯವರು ಮತ್ತು ಅವ್ರ ಸೋದರ ಮಾವ ಕೂತ್ಕೊಂಡು ಮಾತಾಡ್ತಿದ್ದಾರೆ. ಈ ಕಡೆ ಇನ್ನೊಬ್ಬ ಚಿಕ್ಕಪ್ಪ ಮಾತಾಡ್ತಿದ್ದಾರೆ. ಅಷ್ಟರೊಳಗೆ ನನ್ನ ಓರ್ಗಿತಿ ಮತ್ತು ನನ್ನ ಓರ್ಗಿತಿ ಮಗಳಿಬ್ಬರು ಬಂದಳು. ನೋಡಿರ್ಬೋದು ನಂದು ಹಳೆ ವೀಡಿಯೋಸಲ್ಲಿ ಇವರಿದ್ದಾರೆ. ಇವ್ರ ಹೆಸರು ದೀಪಾ ಅಂತ, ಅವಳ ಹೆಸರು ಮೌಲ್ಯನಂದನ್ ಅಂತ. ಅಷ್ಟರೊಳಗೆ ಫಸ್ಟ್ ಊಟಕ್ಕೆ ನಾವು ಕೂತ್ಕೊಂಡ್ವಿ ಬೀಗರೂಟಕ್ಕೆ. ಯಾಕಂದರೆ ನಮ್ಮ ಓರ್ಗಿತಿ ಹೊರ್ಟೋಗ್ತಾಯಿದ್ರು. ಹಂಗಾಗಿ ಬೀಗರೂಟಕ್ಕೆ ನಾವು ಊಟಕ್ಕೆ ಕೂತ್ಕೊಂಡ್ವಿ. ಹೆಂಗಿದೆ ಟೇಸ್ಟ್ ಮಾಡೋಣ ಅಂತ. ತುಂಬ ಚೆನ್ನಾಗಿ ಅಡುಗೆ ಮಾಡಿದರು. ಗೀ ರೈಸು, ಕಬಾಬು ಮತ್ತು ಬೋಟಿ ಗೊಜ್ಜು, ಮೊಟ್ಟೆ ಪಲ್ಯ, ಮುದ್ದೆ ಮತ್ತು ಮಟನ್ ಸಾಂಬಾರು, ಚಿಕನ್ ಫ್ರೈ ಇಷ್ಟು ಮಾಡಿದ್ರು. ತುಂಬ ಚೆನ್ನಾಗಾಗಿತ್ತು ಅಡುಗೆ ಎಲ್ಲ. ಊಟ ಮುಗಿಸ್ಕೊಂಡು ಮೇಲೆ ಬಂದ್ವಿ. ಅಷ್ಟರೊಳಗೆ ಟೈಮ್ ಆಯಿತು. ತಾಯಿಯವ್ರಿಗೆ ಸೀರೆ ಕೊಡಬೇಕಲ್ಲ, ಬೀಗರಿಗೆ ಸೀರೆ ಕೊಡಬೇಕಲ್ಲ, ಹಂಗಾಗಿ ಶಾಸ್ತ್ರ ಮಾಡಬೇಕಿತ್ತು. ಅಷ್ಟರೊಳಗೆ ಇಬ್ಬರೂ ಬಂದು ಮೇಲೆ ಕೂತ್ಕೊಂಡ್ರು. ಇಲ್ಲೊಬ್ಬರು ಡ್ರೆಸ್ ಹಾಕ್ಕೊಂಡಿದ್ದಾರಲ್ಲ, ಇವ್ರು ನಮ್ಮ ಚಿಕ್ಕಮ್ಮ, ಇನ್ನೊಬ್ಬರು ಲಾಸ್ಟ್ ಚಿಕ್ಕಮ್ಮ ಇವರು. ಲಾಸ್ಟ್ ಅಂದರೆ ಲಾಸ್ಟ್ ಅವರು ಅಂಗಡೀಲಿ ಒಂದು ಹಳೆ ವೀಡಿಯೋದಲ್ಲಿ ಇದ್ದಾರೆ ನಮ್ಮ ಚಿಕ್ಕಮ್ಮ ಅವರು, ಮೈಸೂರಲ್ಲಿರೋದು. ಅವ್ರು ಲಾಸ್ಟ್ ಅವರು. ಇವರೇ ಹುಡುಗಿಯವರ ತಂದೆ ತಾಯಿ ಇಬ್ಬರೂ. ಇವರು KM ದೊಡ್ಡಿಯವರು. ಸೊ ಶಾಸ್ತ್ರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮಮ್ಮ ನಾವ್ಯಾರೂ ಮಾಡೋಂಗಿಲ್ಲ, ನೀವು ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನನ್ನನ್ನು ಕರೆದ್ರು. ನಾನು ಸೈಡಲ್ಲಿ ನಿಂತಿದ್ದೆ. ಬಾ ಶಾಸ್ತ್ರ ಮಾಡುವೆ, ನಾವು ಮಾಡಬಾರ್ದು, ನೀನು ಮಾಡು ಬಾ ಅಂತ ಕರೆದ್ರು. ಆಯಿತು ಸರಿ ಅಂದ್ಬಿಟ್ಟು ನಾನು ಬಂದೆ. ಆಮೇಲೆ ನಮ್ಮ ಚಿಕ್ಕಮ್ಮ ನಮ್ಮ ತಂಗಿ ಇನ್ನೊಬ್ಬ ತಂಗಿನ ಕರೆದ್ರು, ನೀನು ಮಾಡು ಬಾ ಅವರಾದ್ಮೇಲೆ ಅಂತ. ನಾವು ಎಲ್ಲರಿಗೂ ಬೊಟ್ಟಾಕಿ ಅರ್ಶಿನ ಕುಂಕುಮ ಇಟ್ಟು ಇಬ್ರಿಗೂ, ಯಾಕಂದರೆ ಗೊತ್ತಿರ್ಬೋದು ಬೀಗ್ರಿಗೆ ಕಳಿಸ್ಬೇಕಾದ್ರೆ ಹೊಸ ಸೀರೆ ಕೊಟ್ಟು ಹೊಸ ಬಟ್ಟೆ ಕೊಟ್ಟು ಕಳಿಸ್ಬೇಕು, ಮಡ್ಲಕ್ಕಿ ತುಂಬಿ. ಸೊ ನಾನು ಅದನ್ನೇ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮಮ್ಮ ಬೀಗರಾಗಬೇಕಲ್ಲ, ಹಂಗಾಗಿ ನಮ್ಮ ಕೈಲಿ ಮಾಡಿಸ್ತಿದ್ದಾರೆ. ಆಂಟಿಗೆ ಫಸ್ಟ್ ಇಟ್ವಿ, ಅದಕ್ಕೆ ಅವ್ರು ಹೇಳ್ತಾಯಿದ್ರು ಅಂಕಲಿಗೆ ಫಸ್ಟ್ ಮಾಡ್ಬೇಕು ಕಣಪ್ಪ, ಆಮೇಲೆ ನಮಗೆ ಮಾಡಬೇಕು ಅಂತ. ಅದಕ್ಕೆ ರೇಗಿಸ್ತಾಯಿದ್ವಿ ಆಂಟಿನ, ನೀವೇ ಫಸ್ಟು ಬಿಡಾಂಟಿ, ಮನೆಗೂ ಫಸ್ಟು, ಯಾವತ್ತಿದ್ರೂ ಹೆಣ್ಮಕ್ಳೇ ಫಸ್ಟ್ ಅಲ್ವಾ, ಹಂಗಾಗಿ ನಿಮಗೆ ಫಸ್ಟ್ ಮಾಡ್ತೀವಿ ಅಂತ ಅಂದ್ವಿ. ಆಮೇಲೆ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಯಿತು. ಹೂವೆಲ್ಲ ಮುಡಿಸ್ದೆ, ಮಡ್ಲಕ್ಕಿ ತುಂಬಬೇಕಿತ್ತು. ಸೊ ನಮ್ಮಮ್ಮ ನನಗೂ ಗೊತ್ತಿರೋದೆಲ್ಲ ಮಾಡ್ತಾಯಿದ್ದೆ. ನಮ್ಮಮ್ಮ ಹೇಳ್ಕೊಟ್ರು ನನಗೆ ಏನು ಮಾಡಬೇಕು ಏನು ಮಾಡಬೇಕು ಅಂತ. ಅವಾಗ ಹೇಳ್ಕೊಟ್ರು ನಮ್ಮಮ್ಮ, ನಮ್ಮ ಚಿಕ್ಕಮ್ಮ ಎಲ್ಲ ಅಲ್ಲೇ ಸುತ್ತ ನಿಂತಿದ್ರು. ಇವ್ರು 3 ಜನ ಚಿಕ್ಕಮ್ಮಂದಿರು, ಇನ್ನೊಬ್ಬ ಚಿಕ್ಕಮ್ಮ ಕಾಣಿಸ್ತಿಲ್ಲ, ನಮ್ಮಮ್ಮನ ಜೊತೇಲಿ ಹುಟ್ಟಿರೋರು. 5 ಜನ, ಒಬ್ಬರು ತಮ್ಮ, 4 ಜನ ತಂಗೀರು. ಸೊ ಟೋಟಲು 6 ಜನ ನಮ್ಮ ಮನೆ ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ. ಇಲ್ಲಿದ್ದಾರೆ ನೋಡಿ. ಕುಂಕುಮ ಇಟ್ಟೆ, ಹೂ ಮುಡಿಸ್ದೆ. ಸೊ ಅಕ್ಕಿ ಹಾಕಿ ಅಂತಂದರು. ಇಬ್ರಿಗೂ ಕೂಡ ಅಕ್ಕಿ ಹಾಕಕ್ಕೆ ರೆಡಿ ಮಾಡಿದೆ. ಏನಂದರೆ ದೊಡ್ಡವ್ರು ಜಾಸ್ತಿ ಯಾರೂ ಇರಲಿಲ್ಲ. ಬೀಗರೂಟ ಮುಗಿದ ತಕ್ಷಣ ಎಲ್ಲ ಹೊರಟ್ಬಿಟ್ರು. ಸೊ ನಾವು ಹೊರಟಿರ್ಲಿಲ್ಲ, ಕೂತಿದ್ವಿ. ಯಾಕಂದರೆ ನಾವು ಬಂದಿದ್ದು ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ಹೊರಟಿರ್ಲಿಲ್ಲ. ಅದಕ್ಕೆ ನನ್ನ ಕೈಲೇ ಮಾಡಿಸಿದ್ರು. ಸೊ ಟವಲ್ ಹಾಸಿ ಮಡ್ಲಕ್ಕಿ ತುಂಬಕ್ಕೆ ರೆಡಿ ಮಾಡಿದ್ವಿ. ಮಡ್ಲಕ್ಕಿಗೆ ಕಾಸು, ಎಲೆ ಅಡಿಕೆ, ಬಾಳೆಹಣ್ಣು, ಅಕ್ಕಿ, ಕಾಯಿ, ಬೆಲ್ಲ ಇಷ್ಟು ಹಾಕಿದ್ರು. ಇಷ್ಟು ಹಾಕ್ಬಿಟ್ಟು ಅಕ್ಕಿಲಿ ತಟ್ಟೆಗೆ ಎತ್ಕೊಂಡು 3 ಸತಿ ಹಾಕ್ಕೊಂಡು 3 ಸತಿ ಸುರಿಬೇಕಂತೆ. ಸೊ ನಾನು ಅದೆಲ್ಲ ಮಾಡಿದೆ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಈ ಕಡೆದನ್ನು ಮಾಡೋಕ್ಕೆ ಹೇಳಿದ್ರು. ಸೊ ಅವ್ರಿಗೂ ಅದೇ ಥರ ಮಾಡಿದೆ. ಕಾಯೆಲ್ಲ ಸುರಿದೆ, ಅಕ್ಕಿ ಎಲ್ಲ ಹಾಕಿದೆ ನೋಡಿ.
ನಮ್ಮದು ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ, ನಮ್ಮ ತಾಯಿ ಮನೆ ಫ್ಯಾಮಿಲಿ ದೊಡ್ಡದು. ಎಲ್ಲರಿಗೂ ಅಕ್ಕ ತಂಗಿರು ಜಾಸ್ತಿ. ಅವ್ರ ಮಕ್ಳುಗಳು ಒಬ್ಬೊಬ್ರಿಗೆ ಇಬ್ಬಿಬ್ರು ಇಬ್ಬಿಬ್ರು ಇಬ್ಬಿಬ್ಬರು ಅಂತ ಜಾಸ್ತಿ ಮೊಮ್ಮಕ್ಕಳು ಕೂಡ ಇದ್ದೀವಿ. ಸೊ ಮದುವೆಲಿ ನಂಗೆ ಅವ್ರನ್ನೆಲ್ಲ ತೋರ್ಸೋಕ್ಕಾಗಲಿಲ್ಲ, ನಂಗೆ ಟೈಮ್ ಸಾಕಾಗಲಿಲ್ಲ, ಹಂಗಾಗಿ ನಂಗೆ ತೋರ್ಸೋಕ್ಕಾಗಲಿಲ್ಲ. ಈ ವಿಡಿಯೋದಲ್ಲಿ ಇನ್ನೊಂದಿಬ್ಬರು ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಅಷ್ಟರೊಳಗೆ ಆಯಿತು. ನಮ್ಮ ಚಿಕ್ಕಮ್ಮನ ಮಗಳಿಗೆ ಇನ್ನೊಂದು ಸತಿ ಹೇಳಿದ್ರು ಮಡ್ಲಕ್ಕಿ ಕಟ್ಕೊಳ್ಳಿ ಅಂತ ಹೇಳಿದ್ರು, ಕಟ್ಟಲಿಲ್ಲ. ಅಕ್ಷತೆ ಕಾಸಿಟ್ಟಿರಲಿಲ್ಲ ದಕ್ಷಿಣೆನ, ಹಂಗಾಗಿ ದಕ್ಷಿಣೆ ಕೊಟ್ಟರು. ಆಮೇಲೆ ಇಟ್ಟೆ. ಆಮೇಲೆ ಕಟ್ಕೋಬೇಕು ಅಂತ ಹೇಳಿದ್ರು, ಕಟ್ಕೊಳ್ಳೋಕೆ ರೆಡಿ ಮಾಡ್ಕೋತಾಯಿದ್ರು. ಅಷ್ಟರೊಳಗೆ ಇಲ್ಲ ಇಲ್ಲ ಇನ್ನೊಂದಿಬ್ಬರು ಶಾಸ್ತ್ರ ಮಾಡಬೇಕು ಅಂತ ಹೇಳಿದ್ರು. ತಿರ್ಗಾ ಸ್ಟಾಪ್ ಮಾಡಿದ್ವಿ ಅಲ್ಲಿಗೇನೆ ನಾವು, ಹೋಗಲಿ ಬಿಡಿ ಅಂತ. ಅಷ್ಟರೊಳಗೆ ನನ್ನ ತಂಗಿ ಇನ್ನೊಬ್ಳು ತಂಗಿ ಕರೆದ್ರು ಮಾಡೋಕ್ಕೆ. ಸೊ ತೋರಿಸ್ತೀನಿ ಬನ್ನಿ. ನನ್ನ ಸ್ವಂತ ತಂಗಿ ಅಕ್ಕ, ಅಕ್ಕ ಒಬ್ಬಳು, ತಂಗಿ ಒಬ್ಬಳು, ಇವಳು ಇನ್ನೊಬ್ಬ ಚಿಕ್ಕಮ್ಮ ತೋರಿಸ್ತಿಲ್ವಲ್ಲ ಅವ್ರ ಮಗಳು ಇವಳು. ತೋರಿಸ್ತೀನಿ ರೀ, ಬರ್ತಾಳೆ ಈಗ. ಇವಳು ಮೇಲ್ಕೋಟೆ ಹತ್ರ ಮದುವೆ ಆಗಿರೋದು ಇವಳು. ಅವ್ರ ಊರು ಬಂದು ಆ ಕಡೆಯೇ ಇರೋದು. ಅವಳು ಸ್ಟಾರ್ಟ್ ಮಾಡಿದ್ಲು ಶಾಸ್ತ್ರ ಮಾಡೋಕ್ಕೆ. ಸೊ ಅವಳದು ರೀಸೆಂಟಾಗಿ ಮದುವೆ ಆಗಿದ್ದು, HD ಕೋಟೆ ಹತ್ರ ಅವ್ರದ್ದು ಊರಿರೋದು. HD ಕೋಟೆ ಅಲ್ಲ, ಸಾರಿ ಮೇಲ್ಕೋಟೆ ಹತ್ರ ಅವ್ರ ಊರಿರೋದು, HD ಕೋಟೆ ಹತ್ರ ಅಲ್ಲ, ಮೇಲ್ಕೋಟೆ ಹತ್ರ ಅವ್ರ ಊರಿರೋದು. ಸೊ ಅವಳು ಸ್ಟಾರ್ಟ್ ಮಾಡಿದ್ಲು. ನಮ್ಮ ಇನ್ನೊಬ್ಬ ಲಾಸ್ಟ್ ಚಿಕ್ಕಮ್ಮ ಹೇಳ್ಕೊಡ್ತಿದ್ದಾರೆ ನಮ್ಮ ತಂಗಿಗೆ, ಹಿಂಗೆ ಮಾಡಪ್ಪ ಹಂಗೆ ಮಾಡಪ್ಪ ಅಂತ. ಜಾಸ್ತಿ ಹೂ ಮುಡಿಸ್ಬಾರ್ದು ಅಂತ ಸ್ವಲ್ಪ ಕಿತ್ತು ಮುಡ್ಸಿದ್ಲು ಅವಳು. ಹಂಗೆ ಪರವಾಗಿಲ್ಲ ಮುಡ್ಸು ಅಂದರೆ ಪರವಾಗಿಲ್ಲ ಸಾಕಷ್ಟೇ ಅಂದ್ಬಿಟ್ಟು ಅಷ್ಟರಲ್ಲೇ ಮುಡ್ಸಿದ್ರು. ಹೂವೆಲ್ಲ ಮುಡಿಸಿ ಅಕ್ಷತೆ ಹಾಕಿದ್ಲು. ಸೊ ಕಟ್ಟಿ ಸ್ಟಾರ್ಟ್ ಮಾಡಿ ಅಂತಂದರು. ನಾನು ಅಷ್ಟರೊಳಗೆ ಆಯಿತು ಅಂತ ವೀಡಿಯೋ ಕಂಪ್ಲೀಟ್ ಮಾಡಿಕೊಂಡು ಸೈಡಿಗೆ ಬಂದೆ. ಸೊ ಇನ್ನೊಬ್ಳು ತಂಗಿ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ನಮ್ಮಮ್ಮ ಅವ್ರ ಅಕ್ಕ ತಂಗೀರೆಲ್ಲ ಒಂದು ಕಡೆ ನಿಂತ್ಕೊಂಡು ಮಾತಾಡ್ತಿದ್ದಾರೆ. ಇವರು ನಮ್ಮ ಸೋದರತ್ತೆ, ಅಂದರೆ ನಮ್ಮ ಮಾಮನ ಹೆಂಡ್ತಿ, ನಮ್ಮ ಮನೆಯವರಲ್ಲಿ ನಿಂತಿದ್ದಾರೆ. ಇಲ್ಲಿ ನನ್ನ ತಂಗಿ ಕೂತವಳೆ ನೋಡಿ. ನಮ್ಮ ತಮ್ಮ ಮದುವೆ ಆಗ್ತಾನಲ್ಲ, ನನ್ನ ಸ್ವಂತ ತಂಗಿ, ಇವ್ರ ಮಗಳು ಅವಳು ಅಲ್ಲಿ ಕೂತಿದ್ಲು. ಸೊ ಅದು ಮುಗಿಸ್ಕೊಂಡು ನಾವು ಬೀಗರೂಟ ಎಲ್ಲ ಮುಗಿಸ್ಕೊಂಡು ಮಳವಳ್ಳಿ ಮೇನ್ ರೋಡಲ್ಲಿ ಬರ್ಬೇಕಾದ್ರೆ ಒಂದು ಬೇಕ್ರಿ ಇದೆ, ನಂದಿ ಬೇಕ್ರಿ ಅಂತ. ಬೇಕ್ರಿ ಅಂದರೆ ಅಲ್ಲೇ ಮಾಡ್ತಾರೆ, ಅಲ್ಲೇ ಸೇಲ್ ಮಾಡ್ತಾರೆ. ಮಳವಳ್ಳಿಗೆಲ್ಲ ಅದು ಪಾರ್ಸೆಲ್ ಹೋಗುತ್ತೆ. ಸೊ ಒಳಗೆ ಅಲ್ಲೇ ಮಾಡಿ ಈಚೆ ಕಡೆ ಮಾರಾಟ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅಲ್ಲಿ. ಸೊ ಬನ್ನಿ ತೋರಿಸ್ತೀನಿ ನೋಡಿ, ಇದೇ ಬೇಕ್ರಿ ಅದು. ನಾವು ತಿಂಡಿಗಳೆಲ್ಲ ತೊಗೊಂಡ್ವಿ. ಸೊ ನಾನು ಟೀ ಕುಡಿಬೇಕಿತ್ತು ನಮ್ಮ ಮನೆಯವ್ರಿಗೆ. ಸೊ ಒಂದು ಲೋಟ ಟೀ ಕೊಡಿಸಿ ಅಂತಂದೆ. ಸೊ ಅಲ್ಲಿ ಅವರು ಟೀ ಕೊಡೋಕ್ಕೆ ಅಂತ ಹೋದರು. ತುಂಬ ಚೆನ್ನಾಗಿದೆ. ಸ್ವೀಟ್ಸ್ ಎಲ್ಲ ಸೇಲಿಗೆ ಕೊಡ್ತಾರೆ, ಮನೆಗೆ ತೊಗೊಂಡು ಹೋಗ್ಬೋದು. ಹಂಗೆ ಐಟಮ್ಗಳು ಪ್ರತಿಯೊಂದು ಮಾಡ್ತಾರೆ. Sweets, bakery item A to Z ಎಲ್ಲ ಇಲ್ಲೇ ರೆಡಿ ಮಾಡಿ ಇಲ್ಲೇ ಸೇಲ್ ಮಾಡ್ತಾರೆ. ಜೊತೆಗೆ ಸಿಟಿ ಒಳಗಡೆಗೂ ತೊಗೊಂಡೋಗ್ತಾರೆ. ಬ್ಯಾಕ್ ಅಂದರೆ ಬ್ಯಾಕಲ್ಲಿ, ಇದು ಫ್ರಂಟು, ಬ್ಯಾಕಲ್ಲಿ ಅಲ್ಲೇ ರೆಡಿ ಮಾಡ್ತಾರೆ, ತಯಾರು ಮಾಡ್ತಾರೆ ಫುಡ್ಗಳನ್ನೆಲ್ಲ. ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ನೋಡಿ ಅವ್ರದ್ದು ಅಡ್ರೆಸ್ಸು.
ಸೊ ನಾವು ಯಾವಾಗಲೂ ಇಲ್ಲೇ ಬರ್ತೀವಿ. ಇಲ್ಲಿ ಮೇನ್ ಮಳವಳ್ಳಿಗೆ ಬಂದಾಗೆಲ್ಲ ಈ ರೋಡಲ್ಲಿ ತೊಗೋತೀವಿ. ನೋಡಿ, ನಾನು ನಮ್ಮ ಮನೆಯವರಿಬ್ಬರೂ ಟೀಗೆ ಆರ್ಡ್ರ್ ಹೇಳಿದ್ರು ಅವರು. ಟೀ ಕುಡ್ಕೊಂಡು ಇದು ಈ ಲಾಗ್ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗಿಷ್ಟ ಆಯಿತು, ಏನು ಅನ್ನಿಸ್ತು, ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ ಕಮೆಂಟ್ ಮಾಡಿ. Thank you.